ನಮಸ್ಕಾರ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಗಿದೆ. ಇನ್ನು ಎರಡು ತಿಂಗಳಲ್ಲಿ ಯುಗಾದಿ ಅವತರಣಿಕೆ ಆಗುತ್ತೆ. ಕ್ರೋಧಿ ಸಂವತ್ಸರ ಕಳೆದು ವಿಶ್ವಾವಸು ಸಂವತ್ಸರ ಕೂಡ ಪ್ರಾರಂಭ ಆಗುತ್ತೆ. ಈಗ ಎಲ್ಲರಿಗೂ ಇರ್ತಕ್ಕಂತಹ ಕುತೂಹಲ ಏನು ಅಂದರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ರಾಶಿ ಭವಿಷ್ಯ ಹೇಗಿದೆ, ನಮಗೆ ಶುಭ ಎಷ್ಟು, ಅಶುಭ ಎಷ್ಟು, ಬೇವೆಷ್ಟು, ಬೆಲ್ಲ ಎಷ್ಟು, ಲಾಭ ಎಷ್ಟು, ನಷ್ಟಗಳೆಷ್ಟು, ಹೀಗೆ ಹತ್ತಾರು ವಿಚಾರಗಳು ನಮ್ಮ ತಲೆಯಲ್ಲಿ ಕೊಡ್ತಾ ಇದೆ. ವೀಕ್ಷಕರೇ, akarsha sampada jyotishya channel ಶುರು ಆದಮೇಲೆ ಪ್ರಪ್ರಥಮ ಬಾರಿಗೆ ನಾವು ದ್ವಾದಶ ರಾಶಿಗಳ ಫಲವನ್ನು, ವರ್ಷ ಭವಿಷ್ಯವನ್ನು ಹೇಳ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತು ನಾನು ಮೇಷರಾಶಿಯ ವರ್ಷ ಭವಿಷ್ಯವನ್ನು ನಿಮಗೆ ಶೇರ್ ಮಾಡ್ತೀನಿ, ಹಂಚ್ಕೊಳ್ತೀನಿ, ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ. ಸಾಧ್ಯವಾದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಇದೇ ರೀತಿ ಪ್ರೋತ್ಸಾಹ ಕೊಡಿ. ವೀಕ್ಷಕರೇ, ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ನಾವು ಶುರು ಮಾಡಿದ್ರೆ ರಾಶಿಚಕ್ರದಲ್ಲಿ ಮೊದಲನೇದು ಬರ್ತಕ್ಕಂಥದ್ದು ಮೇಷರಾಶಿ. ಅಶ್ವಿನಿ ನಕ್ಷತ್ರದ ನಾಲ್ಕನೇ ಚರಣ, ಭರಣಿ ನಕ್ಷತ್ರದ ನಾಲ್ಕನೇ ಚರಣ ಮತ್ತು ಕೃತಿಕಾ ನಕ್ಷತ್ರದ ಒಂದನೇ ಚರಣವನ್ನು ನಾವು ಮೇಷರಾಶಿಯಲ್ಲಿ ಗುರುತಿಸ್ತೇವೆ. ವೀಕ್ಷಕರೇ, ಮೇಷರಾಶಿ ಮಂಗಳನ ರಾಶಿ. ಎರಡು ಸಾವಿರದ ಇಪ್ಪತ್ತೈದನ್ನು ನೀವು ಸಂಖ್ಯಾಶಾಸ್ತ್ರದಲ್ಲಿ ನೋಡಿದ್ರು ಕೂಡ ಎರಡು ಪ್ಲಸ್ ಎರಡು ಪ್ಲಸ್ ಐದು ಒಂಬತ್ತು, ಒಂಬತ್ತು ಅಂತಂದರೆ ಮಂಗಳ. ಮಂಗಳ ಯಾರು? ದೇವಸೇನಾಧಿಪತಿ. ಮಂಗಳನ ರೂಪ ಕೆಂಪು ವರ್ಣ. ಮಂಗಳ ಸೇನಾಧಿಪತಿ ಆಗಿರೋದ್ರಿಂದ ಅವನ ಒಂದು ಚರ್ಯೆ ಧೈರ್ಯ, ದರ್ಪ, ಸಾಹಸಗಳನ್ನು ತೋರಿಸುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ನಮ್ಮನ್ನು ಮಂಗಳ ಆಳ್ತಾನೆ. ವೀಕ್ಷಕರೇ, ಇನ್ನು ಮೇಷರಾಶಿಯ ವರ್ಷ ಭವಿಷ್ಯವನ್ನೇ ನಾವು ಗಮನಿಸೋದಾದರೆ ವೃತ್ತಿ ಕೆಲಸಗಳಲ್ಲಿ ಬದಲಾವಣೆ, ಸ್ಥಾನದಲ್ಲಿ ಬದಲಾವಣೆಯನ್ನು ತೋರಿಸುತ್ತೆ. ವೀಕ್ಷಕರೇ, ಸ್ಥಾನ ಬದಲಾವಣೆ, ವೃತ್ತಿ ಬದಲಾವಣೆಯ ಜೊತೆಗೆ ಮೇಷರಾಶಿಯವರಲ್ಲಿ ಯಾರಿಗೆ ಬಹಳಷ್ಟು ಕಾಲದಿಂದ ನಾವು ಮನೆ ಕಟ್ಟಿಲ್ಲ, ಮನೆ ಕಟ್ಟಬೇಕು, ಮನೆ ಕಟ್ಟೋ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ ಅಂತ ಅಂದುಕೊಳ್ತಿರ್ತಕ್ಕಂಥವ್ರಿಗೆ ಎರಡು ಸಾವಿರದ ಇಪ್ಪತ್ತೈದು ಮನೆ ಕಟ್ಟುವ ಯೋಗವನ್ನು ಕೂಡ ಸಿಗುತ್ತೆ. ರಾಹು ಇಲ್ಲಿ ನಿಮಗೆ ಮನೆಯನ್ನು ಕಟ್ಟಲಿಕ್ಕೆ ಸಹಾಯ ಮಾಡ್ತಾನೆ. ಶುಕ್ರ ಇದ್ದಾನೆ, ಮಾನಸಿಕ ನೆಮ್ಮದಿ ಸಣ್ಣ ಚೆನ್ನಾಗಿರ್ತದೆ. ಗುರು ನಿಮಗೆ ಬಲವನ್ನು ತುಂಬ್ತಾನೆ. ಆದರೆ ಇವೆಲ್ಲವುಗಳ ಮಧ್ಯದಲ್ಲಿ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡ್ಬೋದು, ಅವುಗಳಿಂದ ನಿಮಗೆ ಲಾಭ ಇದೆ. ಯಾವತ್ತೂ ನೆನ್ಪಿಟ್ಕೊಳ್ರಿ, ಮೇಷರಾಶಿಯವರು ಮಂಗಳನ ರಾಶಿ ಆಗಿರೋದ್ರಿಂದ ನಿಮ್ಮಲ್ಲಿ ಧೈರ್ಯ ಹೆಚ್ಚು, ಮುಂದೆ ನುಗ್ಗತಕ್ಕಂತಹ ಹಂಬಲ ಹೆಚ್ಚು. ಅದಕ್ಕೆ ಪೂರಕವಾಗಿ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಯೋಜನೆಗಳು, ನಿಮ್ಮ ಉದ್ದೇಶಗಳು ಸಕಾರಾತ್ಮಕವಾಗಿದ್ದಲ್ಲಿ ಮೇಷರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಹತ್ತಕ್ಕೆ ಎಂಟರಷ್ಟು ಒಳ್ಳೆಯ ಫಲವನ್ನು ಕೊಡುತ್ತೆ. ವೀಕ್ಷಕರೇ, ಹಾಗಾದರೆ ಮೇಷರಾಶಿಯವರಿಗೆ ಇನ್ನೇನೇನು ಫಲಗಳಿದೆ ಅನ್ನೋದನ್ನು ನೋಡೋಣ. ಸಂತಾನಹೀನರಿಗೆ, ಮದುವೆ ಆಗಿದೆ ಗುರುಗಳೇ, ಭಾಳಷ್ಟು ವರ್ಷ ಆಯಿತು, ಪ್ರಯತ್ನ ಮಾಡ್ತಿದ್ದೇವೆ, ಸಂತಾನ ಇಲ್ಲ. ಎರಡು ಸಾವಿರದ ಇಪ್ಪತ್ತೈದು ಸಂತಾನಕಾರಕ, ಸಂತಾನ ಯೋಗ ಇದೆ ನಿಮಗೆ, ಮನೆ ಕಟ್ಟೋ ಯೋಗ ಇದೆ ಅಂತ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೇನೆ. ಭೂಮಿಯಿಂದ ಲಾಭ ಸಿಗ್ತದೆ. ಭೂಮಿ ಕಾರಕನಾಗಿರ್ತಕ್ಕಂಥ ಮಂಗಳ ನಿಮಗೆ ಲಾಭವನ್ನು ಕೊಡ್ತಾನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಇದರ ಜೊತೆಗೆ ಶುಕ್ರನಿಂದ ಮಾನಸಿಕ ನೆಮ್ಮದಿ ಸಿಗುತ್ತೆ. ಅರ್ಧಕ್ಕೆ ನಿಂತು ಹೋದ ಕಾರ್ಯಗಳು, ಯಾವುದೋ ಖರೀದಿಗೆ ಹೋಗಿದ್ರಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ, ಖರೀದಿ ಆಗಲಿಲ್ಲ, ಖರೀದಿ ನಿಂತೋಗಿದೆ. ಮಗಳ ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ವಿ, ಆಗ್ತಾ ಇಲ್ಲ. ನಿಮ್ಮ ಮದುವೆಗೆ ಪ್ರಯತ್ನ ಮಾಡ್ತಿದ್ವಿ, ಆಗ್ತಾ ಇಲ್ಲ. ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ವಿ, ಆಗ್ತಾ ಇಲ್ಲ. ಹೀಗೆ ಅರ್ಧಕ್ಕೆ ನಿಂತು ಹೋದ ಕೆಲಸ ಕಾರ್ಯಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಶುಭ ಫಲವನ್ನು ಕೊಡುತ್ತೆ. ಪ್ರಯಾಣ ಮಾಡಬೇಕು, ಪ್ರಯಾಣದ ಯೋಗ ಇದೆ. ತೀರ್ಥಯಾತ್ರೆಗೆ ಹೋಗಬೇಕು, ತೀರ್ಥಯಾತ್ರೆ ಯೋಗ ಇದೆ. ನಿಂತ ಕೆಲಸಗಳನ್ನು ಮತ್ತೆ ಶುರು ಮಾಡಬೇಕು, ನಿಮಗೆ ಯೋಗ ಇದೆ. ಈ ಎಲ್ಲ ಕೆಲಸಗಳು ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗುತ್ತೆ. ಹಾಗಾದರೆ ಇಷ್ಟೆಲ್ಲ ಒಳ್ಳೇದಾಯ್ತು ಗುರುಗಳೇ, ಪರಿಹಾರ ಏನು? ಹಾಗಾದ್ರೆ ಏನು ನಮಗೆ ಕೆಟ್ಟದಿಲ್ವೇ ಇಲ್ವಾ ಈ ಸಲ? ಬರೀ ಬೇವು ಬೆಲ್ಲ ಅಷ್ಟೇನಾ, ಬೇವಿಲ್ವಾ? ಬೇವು ಕೂಡ ಇದೆ. ಸಾಡೆ ಸಾತಿ ಪ್ರಾರಂಭ ಆಗುತ್ತೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ. ಶನಿ ನಿಮಗೆ ಒಂದನೇ ಹಂತಕ್ಕೆ ಬರ್ತಾನೆ, ಸಾಡೆ ಸಾತಿಯ ಮೊದಲನೇ ಸ್ಟೇಜಿಗೆ ಬರ್ತಾನೆ. ಇಲ್ಲಿ ಗಮನಿಸಿ, ಸಾಡೆ ಸಾತಿ ಪ್ರಾರಂಭದಲ್ಲಿ ನಿಮಗೆ ತಲೆಯಲ್ಲಿ ಸಾವಿರ ವಿಚಾರಗಳು ಹೋಗ್ತವೆ. ಸಾವಿರ ವಿಚಾರಗಳು ಹೋದಾಗ ಯೋಚನೆಗಳು ಹೆಚ್ಚಾಗತ್ತೆ. ಯೋಚನೆಗಳು ಹೆಚ್ಚಾದಾಗ ಆರೋಗ್ಯದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಹಾಗಾಗಿ ಸಾಡೆ ಸಾತಿ ಪ್ರಾರಂಭವಾಗಿದೆ. ಸಾಡೆ ಸಾತಿ ಪ್ರಾರಂಭದ ಜೊತೆಗೆ ಸ್ವಲ್ಪ ನೀವು ಶನೀಶ್ವರನ ಆರಾಧನೆ, ಹನುಮಂತನ ಆರಾಧನೆಯನ್ನು ಶುರು ಮಾಡಿ. ಸಾಡೆ ಸಾತಿ ಶನಿ ಬರೀ ಕೆಟ್ಟದ್ದೇ ಮಾಡ್ತಾನ? ಇಲ್ಲ, ನೆನ್ಪಿಟ್ಕೊಳ್ಳಿ, ಶನಿ ಯಾವಾಗಲೂ ಕರ್ಮ ಫಲದಾತ. ನಿಮ್ಮ ಕೆಲಸ ಕಾರ್ಯಗಳು ಸರಿ ಇದ್ದಲೇ ಶನಿ ನಿಮ್ಗೆ ಯಾವತ್ತೂ ಒಳ್ಳೆಯದನ್ನೇ ಮಾಡ್ತಾನೆ. ನೀವು ಅಪ್ರಾಮಾಣಿಕರಾದರೆ, ನೀವು ಮೋಸ ಮಾಡಿದರೆ, ಆಗ ಶನಿ ತಾನು ಏನು ದಂಡನೆಯನ್ನು ನಿಮಗೆ ಕೊಡಬೇಕು ಅದನ್ನು ಕೊಟ್ಟೇ ಹೋಗ್ತಾನೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡನೆಯ ಯಾವ ವಿಚಾರದಲ್ಲಿ ನಾವು ಮೇಷರಾಶಿಯವರು ಜಾಗರೂಕರಾಗಿರಬೇಕು? ಚೀಟಿ ಹಾಕೋದು, ಫೈನಾನ್ಸ್ ಹಾಕೋದು. ಭಾಳ ಆತ್ಮೀಯ ಗೆಳೆಯ ಇದ್ದಾನೆ ಗುರುಗಳೇ, ಅವನಿಗೆ ನಾನೇನೋ ಸಹಾಯ ಮಾಡಿಬಿಟ್ಟೆ, ಶೂರಿಟಿ ಹಾಕ್ಬಿಟ್ಟೆ, ಇಲ್ಲ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೇಷರಾಶಿಯವರು ಫೈನಾನ್ಸ್, ಚೀಟಿ, ಇನ್ನೊಬ್ಬರಿಗೆ ಜಾಮೀನು ಆಗ್ತಕ್ಕಂಥದ್ದು ಇವುಗಳನ್ನು ನಿಲ್ಲಿಸಿ. ಯಾಕಂದರೆ ಮಂಗಳ ಇರೋದ್ರಿಂದ ಈ ಕಾರ್ಯಗಳಲ್ಲಿ ನಿಮಗೆ ತೊಂದರೆ ಕಟ್ಟಿಟ್ಟ ಬುತ್ತಿ, ತೊಂದರೆ ಕಟ್ಟಿಟ್ಟ ಬುತ್ತಿ. ಇಷ್ಟ ಆಯಿತು. ಮುಂದೆ ಮೂರನೇದು ಯಾವ್ದು ವಿಚಾರ? ಸಂಬಂಧಿಕರಿಂದ ಅಪವಾದ ಬರ್ತದೆ, ಎಚ್ಚರಿಕೆ. ಕೇತು ಇದ್ದಾನೆ, ಕೇತು ಒಳ್ಳೆಯ ಸ್ಥಳದಲ್ಲಿಲ್ಲ. ಸಂಬಂಧಿಕರಿಂದ ನೂರಕ್ಕೆ ನೂರು ಪರ್ಸೆಂಟ್ ಅಪವಾದಗಳಿಗೆ ಗುರಿ ಆಗ್ತೀರಿ. ಯಾವುದೋ ಹುಮ್ಮಸ್ಸಿನಲ್ಲಿ ಜಾಮೀನು ಹಾಕ್ಬಿಡ್ತೀರಿ, ಆಮೇಲೆ ದುಡ್ಡು ಕೇಳಕ್ಕೆ ಹೋಗ್ತೀರಿ, ಸಂಬಂಧಿಕರು ನಿಮ್ಮ ಮೇಲೆ ಸಹಜವಾಗಿ ಅಪವಾದ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮನೆ ಕಟ್ಟಬೇಕು, ಇನ್ನೊಂದು ವಿಚಾರದಲ್ಲಿ ಸಾಲ ಮಾಡ್ತೀರಿ, ಕರೆಕ್ಟ್ ಟೈಮಿಗೆ ಸಾಲ ಕೊಡಲ್ಲ, ಅಪವಾದಗಳಿಗೆ ಗುರಿ ಆಗ್ತೀರಿ. ಹಾಗಾಗಿ ಮೇಷರಾಶಿಯವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫೈನಾನ್ಸ್ ವಿಚಾರಗಳಲ್ಲಿ ದೂರವಾಗಿರ್ರಿ, ಜಾಮೀನು ಹಾಕೋ ವಿಚಾರಗಳಲ್ಲಿ ದೂರವಾಗಿರ್ರಿ, ಚಿಟ್ ಫಂಡ್ಸ್ ವಿಚಾರವಾಗಿ ದೂರವಾಗಿರ್ರಿ, ಹಾಗೂ ಶನೇಶ್ವರನ ಆರಾಧನೆಯನ್ನು ಮಾಡ್ತಾರೆ. ನಿಮಗೆ ಹತ್ತಕ್ಕೆ ಎಂಟರಷ್ಟು ಮೇಷರಾಶಿಯವರಿಗೆ ಶುಭ ಫಲಗಳಿದೆ. ಎಂಟು ಬೆಲ್ಲ, ಎರಡು ಬೇವು. ಹಾಗಾಗಿ ಮೇಷರಾಶಿಯವರು ಉತ್ತಮವಾಗಿರ್ತಕ್ಕಂಥ ವರ್ಷ ಫಲವನ್ನು ಈ ವರ್ಷ ಪಡಿತೀರಿ. ಹಾಗೆ ಪರಿಹಾರವನ್ನು ಏನು ಮಾಡ್ಕೋಬೇಕು? ಶನೇಶ್ವರನ ಆರಾಧನೆ ಮಾಡಿ, ಹನುಮಂತನ ಆರಾಧನೆಯನ್ನು ಮಾಡಿ. ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಉತ್ತಮವಾಗಿರ್ತಕ್ಕಂತಹ ಒಂದು ಮಂತ್ರ ಅಂತಂದರೆ ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮ ಪಠನೆ ಮಾಡಿ, ಸಾಡೆ ಸಾತಿಯಲ್ಲಿ ಅನುಕೂಲ ಆಗ್ತದೆ, ಎಲ್ಲ ರೀತಿ ಒಳ್ಳೆಯದಾಗತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.